ಅಮ್ಮ ಅಪ್ಪ
ಓ ನೋ, ಏಯ್ ಏನಾಯ್ತು?
ಅಯ್ಯೋ ಅಮ್ಮ, ಯಾರೋ ಗೊತ್ತಿಲ್ಲ ಸರ್, ಹಿಂದೆಯಿಂದ ಬಂದು ಜೋರಾಗಿ ಹೊಡೆದ್ಬಿಟ್ಟು ಹೊಟ್ಟೋದ್ರು. ಅಮ್ಮ, ಬೇಗ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸರ್.
ಸೈಕಲ್ ತುಳ್ಕೊಂಡು ಹೋಗ್ತೀಯಾ?
ತುಳಿತೀನಿ ಸರ್,
ಹುಷಾರು.
ಹೋಗಿ ಬರ್ತೀನಿ ಸರ್.
ಓಕೆ.
ತುಂಬ thanks sir. ಅಮ್ಮ, ಸಾವು ಯಾವಾಗ ಹೆಂಗೆ ಬರುತ್ತೋ ಗೊತ್ತಿಲ್ವೇ. ಅಯ್ಯಪ್ಪ. ಅಣ್ಣ, ಗೇಟ್ ತೆಗಿಯೋಣ.
ಬಾಡಿ ಕ್ಯಾವಿಟಿ ಬಾಂಬ್ನ ಸಕ್ಸಸ್ಫುಲ್ಲಾಗಿ ಟೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಪ್ಲ್ಯಾನ್ ಏನು ಬಾಸ್?
ನನಗೆ ಕ್ಯೂ ಹಬ್ಬಲ್ಲಿ ಕೆಲಸ ಮಾಡೋ ಐದು ಜನ ಎಂಪ್ಲಾಯೀಸ್ ಬೇಕು.
ಅಯ್ಯೋ
ಯಾರು ಯಾವ ಡ್ರೈವ್ ಮಾಡಿದ್ದು?
ಯಾರು ನಿನಗೆ ಡ್ರೈವಿಂಗ್ ಹೇಳ್ಕೊಟ್ಟಿದ್ದು?
ಏಯ್, ಇಳ್ಸ ಗ್ಲಾಸು, ಇಳ್ಸ ಗ್ಲಾಸು,
ಏಯ್ ಏಯ್ ಇಳಿಯ ಕೆಳಗಡೆ. ಏಯ್ ಬಾರ ಹೊರಗಡೆ.
ಏನಯ್ಯ, ಮನುಷ್ಯನ್ ಗುದ್ಬಿಟ್ಟು ಕಾರಲ್ಲಿ ಆರಾಮಾಗಿ ಕೂತಿದ್ಯಾ? ನಿನ್ ಕರುಣೆನೇ ಇಲ್ವಾ? ಕಿವಿ ಕೇಳಿಸ್ತಾ ಇಲ್ವಾ? ಪಾಪ ನೋಡು, ಅವನಿಗೆ ಎಷ್ಟೇಟ್ ಆಗಿದೆ. ಇಳಿಯೋ, ಏ ಇಳಿಯೋ.
ಏನ್ ಇಷ್ಟ ಬಂದಂಗೆ ಗಾಡಿ ಓಡಿಸ್ತಾರೆ.
ಏ ನಿಲ್ಸಲ್ಲೋ, ನಿನ್ ಕರುಣೆಯಿಂದ ಅವನೇನ್ ಬದುಕಿಲ್ಲ. ನಾನು ಬ್ರೇಕ್ ಹಾಕಿದ್ಕೆ ಅವ್ನು ಬದುಕಿದ್ದು. ಜಾಸ್ತಿ ನಾಟಕ ಮಾಡಿದ್ರೆ ನೋಡು, ಕಾರ್ ಕೆಳಗಡೆ ನೀನ್ ಇರ್ತೀಯ. ಹೋಗ.
ಏಯ್ ಬೇಗ ಕಾರ್ ತೆಗಿಯಪ್ಪ.
ಏ ಇರಲ್ಲೇ.
ಇವನು ಯಾರು ಹುಚ್ಚ ಮಗ? ಬಿಡು, ನನಗೆ ಯಾಕೆ ಬೇಕು?
ಏಯ್, ಫೋನ್ ಬರ್ತಿದೆ ನೋಡ.
ಹ್ಮ್ ಹ್ಮ್ ನೈನ್ ತರ್ಟಿ ಆಯ್ತಾ? ಹ್ಮ್ ಹ್ಮ್ ಹಲೋ, ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಲೊಕೇಶನ್ ಶೇರ್ ಮಾಡ್ತೀನಿ, ನೀನು ಬಂದ್ಬಿಡು, ಸರಿನಾ? ಬಾಯ್.
ಯಾ, ಆಲ್ರೆಡಿ ನಿಮಗೆ ಫೈಲ್ ಶೇರ್ ಮಾಡಿದ್ದೀನಿ, ನೀವೊಂದ್ಸಲ ಚೆಕ್ ಮಾಡಿ. Will discuss on it later.
ಬ್ಯಾಗಾಗೆಲ್ಲ ಜೋಡಿಸ್ಕೊಂಡಿದ್ಯಾ?
ಆ
ನೀರ್ ಕುಡಿ ಪುಟ್ಟ.
ಅಮ್ಮ ಬಸ್ ಬಂತು, ನಾನು ಹೊರಡ್ತೇನೆ. ಅಮ್ಮ ಬಾಯ್, ಬಸ್ ಬಂತು, ಲೇಟ್ ಆಗುತ್ತೆ.
ಸಂಜು ನಿಂತ್ಕೋ ಸಂಜು, ಒಂದ್ ನಿಮಿಷ, ಒಂದೇ ತುತ್ತು. Sanju.
Sanju, time management ಅಂದರೆ ಟೈಮಿಗೆ ಕೆಲಸ ಶುರು ಮಾಡೋದಲ್ಲ, ಅಂದ್ಕೊಂಡಿದ್ದ ಟೈಮ್ಗೆ ಕೆಲಸ ಮುಗಿಸ್ಬೇಕು. ಅದು ಕೈಯಲ್ಲಿ ಆಗಿಲ್ಲ ಅಂದರೆ ಎಲ್ಲ ಹೀಗೆ ಅರ್ಧಕ್ಕೆ ನಿಂತೋಗ್ಬಿಡುತ್ತೆ. ಯಾವುದಕ್ಕೂ ಕೆಲ್ಸಕ್ಕೆ ಬರ್ದೇ ಇರೋನಾಗ್ಬಿಡ್ತೀಯ.
ಅಪ್ಪ ಓಕೆ ಅನ್ನೋ, ಓಕೆ ಅನ್ನೋ,
ಹ್ಮ್ ಸರಿ ರೀ, ನಾನು ಮನೆಗೆ ಹೋಗಿ ತಿಳಿಸ್ತೀನಿ, ಬರ್ತೀನಿ.
ಸರಿ ಆಯ್ತು.
ಓಕೆ ಅನ್ನೋ ಅಂದೆ ಅಲ್ವಾಪ್ಪ?
ಏನು ಮನೆಗೆ ಹೋಗಿ ಹೇಳಿದ್ರೆ ಬೇಡ ಅಂತಾರ? ಬಾಯಿ ಮುಚ್ಕೊಂಡು ನಡಿಯೋ, ಹೋಗೋ.
ಬೀಗ್ರೆ, ನಮ್ಗಿರೋಳು ಒಬ್ಳೆ ಮಗಳು. ವರದಕ್ಷಿಣೆ ವರೋಪಚಾರದಲ್ಲಿ ಯಾವುದೇ ಥರ ಕಮ್ಮಿ ಮಾಡಲ್ಲ ನಿಮಗೆ. ಮದುವೆ ತುಂಬ ಗ್ರ್ಯಾಂಡಾಗಿ ಮಾಡ್ಕೊಡ್ತೀವಿ.
ಅದರ ಬಗ್ಗೆ ಇವಾಗ ಯಾಕೆ ಸರ್, ಬರ್ತೀನಿ.
ಚಿಚ್ಚಿ
ಅಯ್ಯೋ, ಹಳಿ ಅಂದ್ರೆ ಶರ್ಟ್ ಗಲೀಜಾಗೋಯ್ತೆ. ಹಳಿ ಅಂದ್ರೆ ಇಲ್ಲೇ ನಲ್ಲಿ ಇದೆ, ಹೋಗಿ.
ಪರವಾಗಿಲ್ಲ ಸರ್.
ಇಲ್ಲ ಹೋಗಿ ಹೋಗಿ ಕ್ಲೀನ್ ಮಾಡ್ಕೊಂಬನ್ನಿ.
ಆಫೀಸ್ಗೆ ಹೋಗ್ತೀಯಲ್ಲೋ, ಹೋಗಿ ತೊಳ್ಕೋ.
ಅಲ್ಲೇ ನಲ್ಲಿ ಇದೆ ನೋಡಿ, ಕ್ಲೀನ್ ಮಾಡ್ಕೊಳ್ಳಿ ಹೋಗಿ.
ಹೆಣ್ಣೋಡಕ್ ಬರೋ ಗಂಡುಗಳ ಮುಂದೆ ಯಾವಾಗ್ಲೂ ತಲೆ ತೆಗೆಸ್ಕೊಂಡ್ ಕುತ್ಕೋಬೇಕು. ನೀನ್ ಬಂದು ನಮ್ಮಪ್ಪ ಅಮ್ಮನ ಹತ್ರ ಮಾತಾಡ್ತೀಯಾ ಇಲ್ಲ ಇಬ್ರು ಓಡೋಗಣ್ವಾ? ಏನೋ ಎಲ್ಲ ಮುಗ್ದೋಯ್ತಲ್ಲ, ಬಿಟ್ಬಿಡೋಣ ಅಂತ ಅನ್ಕೊಂಡಿದ್ಯಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ ಮೂಳೆ ಮುರಿಸ್ತೀನಿ.
ನೋಡ್ಕಂದ, ಈ ಗ್ರಹಗಳ ಸುತ್ತ ಸುತ್ತಿದ್ರೆ ನಿನಗೆ ಕಾಲ್ ನೋವು ಬರುತ್ತೆ ಅಷ್ಟೇ ವಿನಃ ಆಗ್ಬೇಕಾಗಿರೋ ಕೆಲಸ ಆಗಲ್ಲ.
ಹೌದಾ? ಹಾಗಿದ್ರೆ ನನಗೆ ತೊಂದರೆ ಕೊಡ್ತಿರೋ ಗ್ರಹಗಳಿಗೆ ನಾನು ಏನು ಮಾಡ್ಬೇಕು ಸ್ವಾಮಿಗಳೇ?
ಅದು ಗೊತ್ತಾಗ್ಬೇಕು ಅಂದ್ರೆ ಪ್ರಸ್ತುತ ನೀವ್ ಯಾವ ಸಮಸ್ಯೆಯಲ್ಲಿ ಒದ್ದಾಡ್ತಿದ್ರೋ ನನಗ್ ಗೊತ್ತಾಗ್ಬೇಕಲ್ಲ.
ಅಂದ್ರೆ ನಮ್ಮ ಅತ್ತೆ ಮಗಳನ್ನ ನಾನು ಮದುವೆ ಆಗ್ಬೇಕಂತಿದ್ದೀನಿ ಗುರುಗಳೇ.
ಆ ನಾಚಿಕೆ ಪಟ್ಟಿದ್ದು ಸಾಕು. ಆ ಹುಡುಗಿ ಇನ್ನ ಓಕೆ ಅಂದಿಲ್ಲ ಅನ್ಸುತ್ತೆ.
ಆಹಾ,
ಹಾಗಾದ್ರೆ ಚಂದ್ರಗ್ರಹಕ್ಕೆ ಪ್ರತ್ಯೇಕ ಪೂಜೆ ಮಾಡೋಣ.
ಅತ್ತೆ ಮಗಳಿಗೆ ನನ್ ಕಂಡ್ರೆ ಇಷ್ಟ, ಆದ್ರೆ ಮಾವ ಇದ್ದಾನಲ್ಲ.
ಆ ಓಕೆ, ಹಾಗಾದ್ರೆ ಅಡ್ಡ ಇರೋದು ಅದಾ? ಹಾಗಾದ್ರೆ ಬುಧಗ್ರಹ ಪೂಜೆ ಮಾಡಿದ್ರೆ ಸರಿ ಹೋಗುತ್ತೆ.
ಹ್ಞೂ ಗುರುಗಳೇ, ನಮ್ಮ ಮಾವನ್ಗೂ ನನ್ ಕಂಡ್ರೆ ಇಷ್ಟಾನೇ, ಆದ್ರೆ ಒಳ್ಳೆ ಕೆಲ್ಸದಲ್ಲಿರೋನ್ಗೆ ಕೊಡೋಣ ಅಂತಿದ್ದಾನೆ.
ಅಹ್, ಒಳ್ಳೇದಾಯ್ತು. ಹಾಗಾದ್ರೆ ನೀವು ಕೆಲ್ಸ ಹುಡ್ಕೋ ಪರಿಸ್ಥಿತಿಯಲ್ಲಿ ಇದ್ದೀರಾ.
ಗುರುಗಳೇ, ಕೆಲಸ ಏನಕ್ಕಿಲ್ಲ, ಕ್ಯೂ ಅಪ್ ಕಂಪ್ನಿಲಿ ದೊಡ್ಡ ಪೊಸಿಷನಲ್ಲಿ ಇದ್ದೀನಿ ನಾನು.
ಮತ್ತಿನ್ನೇನು, ನನ್ ಪ್ರಾಣ ಯಾಕೆ ತಿಂತ ಇದ್ಯಾ? ನಿನ್ ಸಮಸ್ಯೆ ಏನು?
ಅಯ್ಯೋ, ನಿಜವಾದ ಪ್ರಾಬ್ಲಮ್ಮು ಶುರುವಾಗಿದ್ದೆ ಇಲ್ಲಿ ಗುರುಗಳೇ. ಸ್ಟಾರ್ಟಿಂಗಲ್ಲಿ ನಾನು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೆ, ಆದ್ರೆ ಮ್ಯಾನೇಜರ್ ಬೈತಾನೇ ಇದ್ದ. ಅವಾಗ ನಂಗೆ ಸ್ಯಾಲ್ರಿ ನಲ್ವತ್ತು ಸಾವಿರ ಕೊಡ್ತಾ ಇದ್ರು.
ಹಾಗಾದ್ರೆ ಎರಡು ವರ್ಷದಿಂದ ನಿನಗೆ ಇಂಕ್ರಿಮೆಂಟ್ ಕಡಿಮೆ ಬರ್ತಿದ್ಯಾ ಕಂದ?
ಇಂಕ್ರಿಮೆಂಟ್ ಬಿಟ್ಟಾಕಿ ಗುರುಗಳೇ, ಈಗ ಡಿಕ್ರಿಮೆಂಟ್ ಆಗ್ತಾ ಇದೆ. ನನ್ನ ಸಂಬಳ ಕಟ್ಟಾಗಿ ಕಟ್ಟಾಗಿ ಈಗ ಇಪ್ಪತ್ತೈದು ಸಾವಿರಕ್ಕೆ ಬಂದು ನಿಂತಿದೆ. ಅದೆಲ್ಲ ಬಿಟ್ಟಾಕಿ ಗುರುಗಳೇ, ಇವತ್ತು ನನ್ನ ಪ್ರಾಜೆಕ್ಟು ಟೆಸ್ಟಿಂಗ್ ಆಗತ್ತೆ, ಅದು ಸಕ್ಸಸ್ ಆಗಬೇಕು. ಅದರಿಂದ ನನಗೆ ಇಂಕ್ರಿಮೆಂಟ್ ಬಂದು ಪ್ರಮೋಷನ್ ಸಿಗಬೇಕು. ನೀವೇನಾದ್ರೂ ಮಾಡಿ ಏನಾದರೂ ಒಂದು ಮಂತ್ರ ಹಾಕಿ ಗ್ರಹಗಳು ನಂಗೆ ಸಹಕರಿಸ್ದಂಗೆ ನೀವು ಮಾಡ್ಬೇಕಷ್ಟೇ.
ನೀನ್ ಕೊಡೋ ಸಂಭಾವನೆ ನಮ್ ತಿಂಗಳ ಖರ್ಚಿಗೆ ಸರಿ ಹೋಗ್ಬೇಕು.